ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಬಹಳ ದಿನಗಳೇ ಆಗಿದೆ ನಾನು ಒಂದು ಈ KPSC ವಿಚಾರದ ಮೇಲೆ ವಿಡಿಯೋ ಮಾಡಿ. ಯಾಕಂದರೆ ನಮಗೂ ಸಾಕಾಗೋಗಿದೆ ಜೀವನದಲ್ಲಿ ಏನಾದ್ರು ಹಲವಾರು ದಾರಿಗಳು ಕಂಡ್ಕೋಬೇಕಾಗಿದೆ. KPSC KPSC ಅಂತ ಎಷ್ಟು ವರ್ಷ ಕುತ್ಕೊಂತೀರಾ? ಅಲ್ಲಿ ಬರೋರು ಕೂಡ ಪ್ರಭಾವಿ ಏನೋ ವ್ಯಕ್ತಿಗಳ ಮಕ್ಕಳೇ ಸೆಲೆಕ್ಷನ್ ಆಗೋ ಲಿಸ್ಟಲ್ಲಿ ಅವರವರೇ ಇರ್ತಾರೆ. ಮತ್ತು ನಾನು ನೀವೆಲ್ಲ ಎಲ್ಲಿ ಒಂದು ಹುದ್ದೆನ ಗಿಟ್ಸ್ಕೊಳಕ್ಕೆ ಆಗುತ್ತೆ? ಇವತ್ತು ಒಬ್ಬ ಮಿಡಲ್ ಕ್ಲಾಸ್ ಹುಡುಗಂಗೆ ನಾನೊಂದು ಪೊಲಿಟಿಕ್ಸ್ಗೆ ಎಂಟ್ರಿ ಕೊಡ್ತೀನಿ, ಇಲ್ಲ ಒಂದು ಅಧಿಕಾರಿ ಆಗ್ತೀನಿ ಅಂದರೆ it is a very costly thing. ಒಂದು ನಿಮ್ಮ ಜೀವನದ 4ರಿಂದ 5 ವರ್ಷ ಒಂದು ಇದನ್ನ ಎತ್ತಿಡಬೇಕಾಗತ್ತೆ, ಇಲ್ಲ ಅಂದ್ರೆ ಒಬ್ಬೊಬ್ಬರಿಗೆ 10 ವರ್ಷ 15 ವರ್ಷ ಎತ್ತಿಡಬೇಕಾಗತ್ತೆ. ಸೊ ಈ ಒಂದು ಸಿಚುವೇಶನ್ ಅಲ್ಲಿ ನಮಗೂ ಸಾಕಾಗೋಗಿದೆ ಈ ಗೌರ್ಮೆಂಟ್ ಕೆಲಸಕ್ಕೆ. ದೊಡ್ಡ ನಮಸ್ಕಾರ. ಆದಾಗಾಗ್ಲಿ ಎಕ್ಸಾಮ್ ಕರೀತಾ ಇದ್ದಾರೆ, ಬರೆಯೋಣ ಅಂತ ನಾವು ಕೂಡ ಡಿಸೈಡ್ ಮಾಡಿದ್ವಿ. ಬಟ್ ನನಗೆ ಹೆಮ್ಮೆ ಆಗುವಂತಹ ಒಂದು ವಿಚಾರ ಸಂಗತಿ ಏನಂದ್ರೆ, ಮೊನ್ನೆ ಧಾರವಾಡದಲ್ಲಿ ಏನ್ ಪ್ರೊಟೆಸ್ಟ್ ನಡೀತು, ಬಹಳ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ರು. ಅಲ್ಲಿ ಬಂದಂತ ಜನರದು, ಸೇರಿದಂತ ಹುಡುಗರದು ಜೆನ್ಜಿ ರೆವಲ್ಯೂಷನ್ ಅಂತ ಕರಿತೀವಿ. ಬಟ್ ಅಲ್ಲಿ ಎಲ್ಲ ಏಜ್ ಗ್ರೂಪು ಮಿಕ್ಸ್ ಆಗಿದೆ. So between 20 to 30, 30 to 40 ಇರೋರು ಬಂದಿದ್ರು. ಒಂದು ಹೊಸ ಏನೋ ಯುಗದ ಹೋರಾಟ ಅಂತ ಹೇಳ್ಬೋದು. ಬಟ್ ಈ ಹೋರಾಟ ಇಲ್ಲಿಗೆ ನಿಂತು ಹೋಗುತ್ತಾ? ಈಗ ಬಹುತೇಕ ಜನರದು ಏನು ಬೇಡಿಕೆ ಇದೆ ಅಂದ್ರೆ ಸ್ವಲ್ಪ ಆ ಏಜ್ನ ಜಾಸ್ತಿ ಮಾಡಿ ಅಂತ. ಈಗ ಜನರಲ್ ಮೆರಿಟ್ಗೆ 30 ಮಾಡಿ ಆ್ಯಂಡ್ 33 ಬೇರೆ ಕೆಟಗರಿಗೆ ಮಾಡಿ ಅಂತ ಈ ಒಂದು ಕಾನ್ಸ್ಟೇಬಲ್ ಹುದ್ದೆ ಸೆಲೆಕ್ಷನ್ ಅಲ್ಲಿ ಒಂದಿಷ್ಟು <clears throat> discussion ನಡೀತಾ ಇದೆ. ಬಟ್ ಈಗ ಪ್ರಮುಖವಾಗಿ ನಿಮಗೆ ಅವರು 3 ವರ್ಷ ಹೆಚ್ಚಿಗೆ ಕೊಟ್ಟರು ಕೂಡ ಆ 3 ವರ್ಷದಲ್ಲಿ ಏನು ರೆಕ್ರೂಟ್ಮೆಂಟ್ ಕರೀಲಿಲ್ಲ ಅಂದ್ರೆ ಅದು ನಿಮಗೆ ಲಾಸ್ ಆಗುತ್ತೆ. ಸೊ ನಮ್ಮ ಹೋರಾಟ ಹೇಗಿರಬೇಕು ಅಂದ್ರೆ ಅಲ್ಲಿ ಏಜು ಇದನ್ನು ಹೆಚ್ಚಿಗೆ ಮಾಡಲಿ, ಹಾಗೆ ಕೂಡ ರೆಕ್ರೂಟ್ಮೆಂಟ್ ಪ್ರಾಸೆಸ್ನು ಬೇಗ ಮಾಡಿ, ಇರುವ ಹುದ್ದೆಗಳನ್ನ ಕೂಡ ಬೇಗ ತುಂಬಿಸೋಕೆ ನಮ್ಮ ನಿಮ್ಮ ಹೋರಾಟ ಇರಬೇಕು. ಇವತ್ತು ಬಹಳಷ್ಟು ಜನ ಗೌರ್ಮೆಂಟ್ ಹುದ್ದೆಗೆ ಆಕಾಂಕ್ಷೆ ಪಡ್ತಾರೆ. ಯಾಕಂದ್ರೆ ಅವ್ರಿಗೆ ನೋಡಿ, ಎಲ್ಲರೂ IT ಕಂಪ್ನಿಲಿ ಹೋಗಿ ಕೂಲಿ ಕೆಲಸ ಮಾಡೋಕ್ಕೆ ಎಲ್ಲರಿಗೂ ಇಷ್ಟ ಆಗಲ್ಲ. At the end of the day IT ಕಂಪ್ನಿಲಿ it is a ಕೂಲಿ ಕೆಲಸ. ನೀವು ಯಾರ್ದೋ ಒಬ್ಬನ್ನ ಪ್ರಾಫಿಟ್ ಮಾಡೋಕ್ಕೆ ಕೆಲಸ ಮಾಡಬೇಕಾಗತ್ತೆ. It is not that ನಿಮಗೆ ಇಂಡಿವಿಜುವಲ್ ಥಾಟ್ ಪ್ರೊಸೆಸ್ ಇರುತ್ತೆ, ನೀವು ಮಾಡಬೇಕಾಗಿರುವಂತಹ ಕೆಲಸ ನೀವು ಆಚೆ ಹಾಕ್ಬೋದು ಅಂತ ಏನೂ ಇಲ್ಲ. ಅಲ್ಲಿ ಸಮಾಜ ಸೇವೆ ಅನ್ನುವುದೇ ಏನೂ ಇಲ್ಲ. ಒಂದಿಷ್ಟು ಸಾಫ್ಟ್ವೇರ್ನ ಡೆವಲಪ್ ಮಾಡಿ, ಒಂದಿಷ್ಟು ಸರ್ವಿಸ್ನ ಡೆವಲಪ್ ಮಾಡಿ, ಇಲ್ಲ ಒಂದಿಷ್ಟು ಸೇಲ್ಸ್ನ ಪುಷಪ್ ಮಾಡಿ, ಅಷ್ಟೇ ಇರುವುದು. ನಿಮಗೆ ಸಮಾಜ ಸೇವೆ ಅಂತ ಬಂದಾಗ ಒಂದು ಚಾನ್ಸ್ ಸಿಗೋದು ಈ ಗೌರ್ಮೆಂಟ್ ಹುದ್ದೆಗಳಲ್ಲಿ ಮಾತ್ರ. ಸೊ ಅದಕ್ಕಾಗಿ ಹಲವಾರು ಜನ, ಈಗ ನಾನು ಅಷ್ಟೇ, I will never fit into that IT circle. But ಏನು ಮಾಡಬೇಕು, ದುಡಿಬೇಕು, ಏನೋ ಒಂದು ಲೈಫ್ ಲೀಡ್ ಮಾಡಬೇಕು, ಅದಕ್ಕೆ ಎಲ್ಲ ಒಂದು ಕೆಲಸ ಹುಡ್ಕೋಬೇಕಾಗುತ್ತೆ. ಬಟ್ ನಮ್ಮಂಥ ಹುಡುಗರಿಗೆ <clears throat> ಯಾರು ಸಮಾಜ ಸೇವೆ ಮಾಡಬೇಕು, ಯಾರು ನಮ್ಮ ದೇಶನ ಮುಂದೆ ತರಬೇಕು, ಬಡಬಗ್ರಿಗೆ ಒಳಿತು ಮಾಡಬೇಕು ಅನ್ನೋರಿಗೆ government job is a very big thing. But ಇವತ್ತು ಕಂಟಿನ್ಯೂಸ್ ಆಗಿ ನಮ್ಮಂಥ ನಿಮ್ಮಂಥ ಹುಡುಗರಿಗೆ ಎಲ್ಲರಿಗೂ ಡಿನೈ ಆಗ್ತಾನೆ ಬರ್ತಾ ಇದೆ.
ಸರ್ಕಾರ ಯಾರ್ದು? ಸರ್ಕಾರ ನಮ್ದು. ಇವತ್ತೇನಾಗ್ಬಿಟ್ಟಿದೆ, ಕೆಲವೊಬ್ರು ವ್ಯಕ್ತಿಗಳ ಕೈಯಲ್ಲಿ ಈ ಸರ್ಕಾರ ಸಿಕ್ಕಿ ಅವ್ರು ಆಡಿದ್ದೇ ಆಟ, ಅವ್ರು ಆಡಿದ್ದೇ ಇದು. ಈಗ ಪಾಪ ನಾನು ಆ ವಿಡಿಯೋದಲ್ಲಿ ಒಂದಿಷ್ಟು ಜನರನ್ನ ನೋಡಿದೆ, ಸರ್ ನಮಗೆ ವುಮೆನ್ ಅವರು 30 ವರ್ಷ ಆಗ್ಬಿಟ್ಟಿದೆ, ನಮ್ದು ಇನ್ನೂ ಮದುವೆ ಆಗಿಲ್ಲ, ನಾವಿನ್ನ ಕೆಲಸ ಹಿಡ್ದಿಲ್ಲ, ಸೆಟ್ಲ್ ಆಗಬೇಕು ಅಂತೆಲ್ಲ ಬಹಳಷ್ಟು ಜನ ಮಾತಾಡ್ತಾ ಇದ್ರು. ಸೊ ಈ ವಿಚಾರ, ಈ ಸಂಗತಿ ಎಲ್ಲ ನೋಡ್ತಿದ್ದಾಗ ಪವರ್ should be divided. ಒಬ್ಬರ ವ್ಯಕ್ತಿಯಲ್ಲೇ ಕೈಯಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋದ್ರೆ ಬಹಳ ಕಷ್ಟ ಆಗುತ್ತೆ. ಈಗ ಗೌರ್ಮೆಂಟ್ ಅಲ್ಲಿ ಕರಿತಿರುವ ಹುದ್ದೆಗಳು ಕೂಡ ದಿನೇ ದಿನೇ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಇದರಿಂದ ಏನಾಗುತ್ತೆ, the power that has to be distributed. ನಾವೇನು ಫೆಡರಲ್ ಸ್ಟ್ರಕ್ಚರ್ ಅಂತ ಕರಿತೀವಿ, ಯೂನಿಟರಿ ಇಂದ we went for a federal structure, right? Power should be divided equally. So ಈ ತರ ಡಿವೈಡ್ ಆಗಲಿಲ್ಲ ಅಂದ್ರೆ ನಮ್ಮ ಸಮಾಜದಲ್ಲಿ ಪವರು ಒಂದಿಷ್ಟು ಜನರ ಕೈಯಲ್ಲೇ ಅದು ಉಳಿತಾ ಹೋಗುತ್ತೆ. ಸೊ ಇದೆಲ್ಲ ಆಗಬಾರ್ದು ಅಂದ್ರೆ ಯುವಕರು ಮುಂದೆ ಬರಬೇಕು. ಸರ್ಕಾರ ಯಾರ್ದು ಅಪ್ಪಂದಾಗೋಗಿದೆ ಇವತ್ತು, ಅದನ್ನ ವಾಪಸ್ಸು ನಮ್ಮ ಕೈಗೆ ತಗೋಬೇಕು. ಹಿಂದಿನ ಕಾಲದಲ್ಲಿ ಏನಾಗಿತ್ತು ಅಂದ್ರೆ, ನಾನು ನೋಡ್ದಂಗೆ government was for the people ತಾನೆ. ಎಲ್ಲಿ ಇನ್ಇಕ್ವಾಲಿಟೀಸ್ ಇತ್ತು ಆ ಏರಿಯಾನ ಟಾರ್ಗೆಟ್ ಮಾಡಿ ಡೆವಲಪ್ ಮಾಡೋಕ್ಕೆ ನೋಡ್ತಾ ಇದ್ರು. ಬಟ್ ಈಗ ಬರ್ತಾ ಬರ್ತಾ ಇನ್ಇಕ್ವಾಲಿಟಿ ಇದ್ರೂ ಪರವಾಗಿಲ್ಲ, ಅಲ್ಲಿ ಪ್ರಾಫಿಟ್ ಇದೆಯಾ ಇಲ್ವಾ ಅನ್ನೋದೇ ಮ್ಯಾಟರ್ ಆಗೋಗಿದೆ. ಎಷ್ಟು ಕೋಟಿ ಬಂತು ಸರ್ಕಾರಕ್ಕೆ, ಇಲ್ಲ ಎಷ್ಟು ಕೋಟಿ ಒಬ್ಬ ಮಿನಿಸ್ಟ್ರಿಗೆ ಹೋಯ್ತು. ನಾವು ಆ ಒಂದು ಡಿಸಿಷನ್ ಅಲ್ಲಿ ಸೊಸೈಟಿನ ಕೊಟ್ಟರೆ it will be a very ಏನಂತೀರ ಡೇಂಜರಸ್ ಸೊಸೈಟಿ. ಯಾವಾಗ ಈ ಸೊಸೈಟಿ ಬಿದ್ದೋಗುತ್ತೆ ಅಂತ ಹೇಳಕ್ಕಾಗಲ್ಲ. ನಮ್ಮ ಭಾರತ ಇಷ್ಟು ವರ್ಷ ನಡ್ಕೊಂಡು ಬಂದಿದೆ ಅಂದ್ರೆ ನಮ್ಮ ಆನ್ಸಿಸ್ಟರ್ಸ್ ಕಟ್ಟಿದ ಒಂದು ಸೊಸೈಟಿಯಿಂದನೇ ಕಾರಣ. ಇಲ್ಲಾಂದ್ರೆ ಇವತ್ತು ನಾವು ಒಡೆದೋಗಿ ಬರೀ ಏನು ಈ ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಟೆರರಿಸ್ಟ್ ಫಂಡಿಂಗ್ ಟೆರರಿಸ್ಟ್ನ ಬೆಳೆಸ್ತಾ ಇದ್ದಾರೆ, ಆ ಥರ ಆಗ್ಬೇಕಾಯ್ತು. ಬಟ್ ನಮ್ಮ ಸಮಾಜ ಆಗಿಲ್ಲ. We are a very well versed ಸಮಾಜ. ಬಟ್ ಇದೇ ತರ ಮುಂದೆ ಪವರು ಒಂದಿಷ್ಟು ಜನರ ಕೈಲೇ ಅಕ್ಯುಮುಲೇಟ್ ಆಗ್ತಾ ಹೋಗಿ ಒಂದಿಷ್ಟು ಜನರೇ ಅಧಿಕಾರಿಗಳಾಗಿ ಮೆರಿತಾ ಇದ್ರೆ it will be dangerous. ಯಾರು ಯೂತ್ಸ್ಗೆ ಜಾಬ್ ಇಲ್ಲದೆ ಬಹಳ ವರ್ಷದಿಂದ ಅಲಿತಾ ಇದ್ದಾರೆ, they will turn out to be outlaws ಅಂತಾನೆ ಹೇಳ್ಬೋದು, ರೂಲ್ ಬ್ರೇಕರ್ಸ್ ಅಂತಾನೆ ಹೇಳ್ಬೋದು. ಧಾರವಾಡಲ್ಲಿ ಬಹಳ ಪೀಸ್ಫುಲ್ ಆಗಿ ನಡೀತು. ನೇಪಾಳದಲ್ಲಿ we cannot compare. Nepal youths ಸ್ಟ್ರಕ್ಚರೇ ಬೇರೆ ಇದೆ, ಅಲ್ಲಿ ಅವ್ರಿಗೆ ಅಷ್ಟು ಕಡಿವಾಣ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಅರೇಂಜ್ ಆಗಿದ್ದಂಥ ಸ್ಟೂಡೆಂಟ್ಸು who are government ಆಕಾಂಕ್ಷಿಗಳು. So ಇಲ್ಲಿ ಏನಾಗುತ್ತೆ, ಅವ್ರಿಗೆ ಒಂದ್ ಕಡೆ ಭಯ ಇರುತ್ತೆ, ಎಲ್ಲಿ ನಮ್ಮ ಮೇಲೆ ಕೇಸ್ ಆಗ್ಬಿಡುತ್ತೆ ಆ್ಯಂಡ್ ನಮ್ಮ ಒಂದು ಫ್ಯೂಚರ್ ಡ್ರೀಮ್ಸ್ಗೆ ಕಡಿವಾಣ ಬೀಳುತ್ತೆ ಅಂತ. So they did not take the law in their hand. So ಅದು ಮೆಚ್ಚಬೇಕಾಗಿದ್ದಂಥದ್ದು. ಬಟ್ ಇದು ಎಲ್ಲಿವರೆಗೂ ಮುಂದೆ ಕಂಟಿನ್ಯೂ ಆಗುತ್ತೆ ಅನ್ನೋದೇ ಪ್ರಶ್ನೆ. ಹೀಗೆ ರಿಪೀಟೆಡ್ ಆಗಿ ಇನ್ನ ಬರುವಂತಹ 4-5 ವರ್ಷಕ್ಕೆ ಎಲ್ಲೂ ಜಾಬ್ಸ್ ಕಾಲ್ಫರ್ ಆಗಿಲ್ಲ ಅಂದ್ರೆ the situation will get violent ಅಂತಾನೆ ಹೇಳ್ಬೋದು. ಯಾರು ಹೊಟ್ಟೆ ಬಟ್ಟೆ ಕಟ್ಕೊಂಡು ಯಾರಿಗೂ ಬದುಕಕ್ಕೆ ಇಷ್ಟ ಇಲ್ಲ ಅವರು. ಇವತ್ತು ನಮ್ಮ ಪಕ್ಕದ ಮನೆಯವರು ಏನೋ ಒಂದು 20,000ಕ್ಕೆ IT ಕಂಪ್ನಿಲಿ ಸೇರ್ಕೊಂಡಿರ್ತಾರೆ, 4-5 ವರ್ಷ ಆದ್ಮೇಲೆ ಒಂದು 40-50 ಸಾವಿರ ದುಡಿತಾರೆ. ಬಟ್ ಅದೇ ಒಬ್ಬ ಹುಡುಗ ಅವ್ನು 4-5 ವರ್ಷ ಮನೇಲೇ ಕೂತು ಒಂದು IAS ಆಗ್ತೀನಿ, KPSC ಆಗ್ತೀನಿ ಅಂತ ಯಾರು ತಯಾರಿ ನಡೆಸ್ತಾ ಇರ್ತಾರೋ ಅವ್ನಿಗೆ ಎಷ್ಟು ರೋಷ ಇರಬೇಡ. ಅವನು ತಯಾರಾಗ್ತಿರುವಂತಹ ಹುದ್ದೆನೂ ಹಾಗೆ ಇದೆ, ಅವನಲ್ಲಿ ಇರುವಂತಹ ನಾಲೆಜ್ಗಳು ವಿಚಾರಗಳು ಹಾಗೆ ಇದೆ. ಇಂಥ ಹುಡುಗರಿಗೆ ನೀವು ಕೆಲಸ ಕೊಡ್ಲಿಲ್ಲ ಅಂದ್ರೆ it will be a very heinous and dangerous thing government is doing with the students.
ಈಗ ಗೌರ್ಮೆಂಟ್ ಅಂದ್ರೆ ನನ್ಗೇನು ಅನ್ಸ್ಬಿಟ್ಟಿದೆ, ಎಲ್ಲಿ ಪ್ರಾಫಿಟ್ ಇದೆ, ಎಲ್ಲಿ ದುಡ್ಡಿದೆ ಅವ್ರನ್ನಷ್ಟೇ ಟಾರ್ಗೆಟ್ ಮಾಡ್ತಾರೆ. ಎಲ್ಲಿ ಇವರ ವೋಟ್ ಬ್ಯಾಂಕ್ಗಳಿದೆ, ಯಾರು ಒಂದಿಷ್ಟು ಸಮಾಜನ ಎಬ್ಸಿದ್ರೆ ಅವ್ರಿಗೆ ನೆಕ್ಸ್ಟ್ ವೋಟ್ ಬಂದು ಯಾರು ಗೆಲ್ತಾರೆ ಅಂತವ್ರಿಗೆ ಇವರು ಸಪೋರ್ಟ್ ಮಾಡ್ತಾರೆ, ಅಂತವ್ರ ಕೆಲಸನ ಇವರು ಮಾಡ್ತಾ ಬರ್ತಾ ಇದ್ದಾರೆ. ಬಟ್ ಸ್ಟೂಡೆಂಟ್ ಕಮ್ಯುನಿಟಿ ಯಾರು ಕೇಳೇ ಅಂದ್ರೆ ಒಂದ್ ಸ್ವಲ್ಪ ಡೌನ್ ರೇಟೆಡ್ ಕಮ್ಯುನಿಟಿ ಆಗ್ಬಿಟ್ಟಿದೆ. ಇವರು ವೋಟ್ ಬಿದ್ರೆ ಎಷ್ಟು, ಏನ್ ಅಬ್ಬಬ್ಬ ಅಂದ್ರೆ ಇಡೀ ಕರ್ನಾಟಕದಲ್ಲಿ 1 ಲಕ್ಷ 2 ಲಕ್ಷ ಜನ ಸೇರ್ಬೋದು ಅಂತ ಇವ್ರು ಇರ್ತಾರೆ. ಬಟ್ ಈಗ ಒಂದು ಜಾತಿ ಅಂತ ತಗೊಂಡಾಗ ಕೋಟ್ಯಾಂತರ ಜನ ಬರ್ತಾರೆ, ಒಂದು ರಿಲಿಜನ್ ಅಂತ ತಗೊಂಡಾಗ ಕೋಟ್ಯಾಂತರ ಜನರು ಬರ್ತಾರೆ. ಅವರು ಆ ಕಾರ್ಡ್ನ ಪ್ಲೇ ಮಾಡಿ ಬರೀ ಆ ಟಾಪಿಕ್ಸ್ನ ಇಂಟ್ರೆಸ್ಟ್ನ ಡೆವಲಪ್ ಮಾಡಿ ಆ ಕಮ್ಯುನಿಟೀಸ್ಗೆ ಸ್ವಲ್ಪ ಏನೋ ಕೊಡ್ತಾ ಹೋಗೋಂಗೆ ಮಾಡ್ತಾರೆ. ಬಟ್ ಸ್ಟೂಡೆಂಟ್ಸ್ಗೆ ಯಾವುದೇ ಗೌರ್ಮೆಂಟ್ ಬರಲಿ, ಕರ್ನಾಟಕ ಅಂತಾನೆ ಅಲ್ಲ, ಆಲ್ ಇಂಡಿಯಾದಲ್ಲೂ ಅಷ್ಟೇ, ಜಾಬ್ಸ್ನ they will never create. Job market is falling down. Private ಸೆಕ್ಟ್ರಲ್ಲಿ job ಹೇಳ್ತಾ ಇರ್ಬೋದು. ಈಗ ನೀವು ಪ್ರೈವೇಟ್ ಸೆಕ್ಟರ್ಗೆ ಹೋದ್ರು ಏನು ಅಂತ ಜಾಬ್ಸ್ಗಳು ಹೇಳ್ಕೊಳೋ ಅಂತ ಜಾಬ್ಸ್ಗಳು ಏನಿದೆ, ಸರ್ವಿಸ್ ಓರಿಯೆಂಟೆಡ್, ಅವರೇ ನಿಮಗೆ ದೇಶ ನಡ್ಸೋಕ್ಕೆ ಕೊಡ್ತಾರ, ಒಂದು ಕಂಪ್ನಿ ನಡ್ಸಕ್ಕೆ ಮಾತ್ರ ಜಾಬ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾರೆ. ಸೊ ಇಂಥ ಒಂದು ಸಮಾಜ is very dangerous. ಯಾರು ಅಧಿಕಾರಿಗಳು, ಯಾರು MLAಗಳು ಇದ್ದಾರೆ, I think you will have to reconsider this ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯುವಕರಿಗೆ ನೌಕರಿ ಕೊಡಿ. ಅಂಡ್ ಯಾರು ಈ ಏಜಲ್ಲಿ 20 to 30 ಕೂತ್ಕೊಂಡು ಓದ್ತಾರಲ್ಲ, I think they are sacrificing a lot. ಈಗ ಏನೋ ಕಾಲೇಜ್ ಆದ್ಮೇಲೆ ಒಂದು 4 ವರ್ಷ ಇಂಜಿನಿಯರಿಂಗ್ ಮಾಡಿ ಕೆಲಸ ಹಿಡ್ದ ಅನ್ನೋದು ಅವನ ಕತೆ ಬೇರೆ. ಬಟ್ ಇವರು they have content, they have stuff in them, they have energy, they have ideas. So ಇಂಥವ್ರಿಗೆ ಸರ್ಕಾರ ನೀವು ಕೆಲಸ ಕೊಡಲೇಬೇಕಾಗತ್ತೆ. ಇವ್ರಿಗೆ ಅನ್ಯಾಯ ಮಾಡಿದ್ರೆ ಮುಂದೆ ಸಮಾಜ ಬಹಳ ಡಿಫಿಕಲ್ಟ್ ಆಗುತ್ತೆ, ಇಲ್ಲ ಈ ಹುಡುಗರೆ ನಿಮಗೆ ಡಿಫಿಕಲ್ಟ್ ಮಾಡ್ತಾರೆ. See, educated man being unemployed is not his fault. ಈಗ ಹೇಗೆ ಹೇಳೋದು, ಕರೆದ್ರು ಇವರು ಪೋಸ್ಟ್ ಕರೀತಾರೆ, 20 ಪೋಸ್ಟು, 30 ಪೋಸ್ಟು, 40 ಪೋಸ್ಟು. ಈಗ ಆಲ್ರೆಡಿ ಅಲ್ಲಿ 1 ಲಕ್ಷ ಹತ್ತತ್ರ 1 ಲಕ್ಷ ಮೇಲೆ ವೇಕೆನ್ಸಿ ಇದೆ. ಅದನ್ನೆಲ್ಲ ಒಂದಿಷ್ಟು ಬೇಗ ತುಂಬಿಕೊಂಡ್ರೆ ಒಳ್ಳೇದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮುಂದೆ ಬರೋರ್ಗೂ ಕೂಡ ಹೌದು, ನಾವು ಸರ್ಕಾರಿ ನೌಕರಿ ಮಾಡಬೇಕು, ಸರ್ಕಾರದಲ್ಲಿ ಆಪರ್ಚುನಿಟೀಸ್ ಇದೆ, ಒಳ್ಳೆ ಸೇವೆ ಮಾಡ್ಬೋದು ಅಂತ ಅನಿಸ್ಬೇಕು. ಇವತ್ತು ಸ್ಕೂಲ್ಗಳನ್ನ ಮುಚ್ಚಾಕ್ತಾ ಇದ್ದಾರೆ, ಕನ್ನಡ ಮೀಡಿಯಂ ಸ್ಕೂಲ್ಗಳು ಎಲ್ಲೇ ಹೋದ್ರು ಮುಚ್ತಾನೆ ಬರ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಪ್ರಾಫಿಟ್ ಇಲ್ಲ ಅಂತ ಇವ್ರು ಹೇಳೋದು. ಬಟ್ ಅದು ಪ್ರಾಫಿಟ್ ಇದನ್ನ ಮಾಡ್ಬೋದು, ಬಟ್ ಗೌರ್ಮೆಂಟ್ಗೆ ಇಂಟ್ರೆಸ್ಟ್ ಇಲ್ಲ. ಅಲ್ಲಿ ಬರುವಂತ ದುಡ್ಡು ಕಮ್ಮಿ ಇರ್ಬೋದು ರೆವೆನ್ಯೂ, ಬಟ್ ಇವ್ರಿಗೆ ಬೇಕಾಗಿರುವಂಥದ್ದು ಕೋಟಿ ಕೋಟಿ ದುಡ್ಡು. ಮೈನ್ಸ್ ಅಲ್ಲಿ ದುಡ್ಡಿದೆ, ಪೆಟ್ರೋಲಿಯಂ ಅಲ್ಲಿ ದುಡ್ಡಿದೆ, ಇನ್ನೇನೋ ಟ್ಯಾಕ್ಸು ಏರ್ಸಿದ್ರೆ ದುಡ್ಡಾಗುತ್ತೆ ಅಂಥದ್ದು ಮಾತ್ರ ಇವರು ವಿಚಾರದಲ್ಲಿ ನಡೀತಾ ಇದೆ. ಗೌರ್ಮೆಂಟ್ ಸ್ಕೂಲ್ನ ಉದ್ಧಾರ ಮಾಡಿ ಒಳ್ಳೆ ಮಕ್ಕಳನ್ನ ಬೆಳ್ಸೋಣ, ಒಳ್ಳೆ ಯುವಕರನ್ನ ತರೋಣ ಅಂದ್ರೆ it is a long term investment ಅಲ್ವಾ. ಈಗ 10-15 ವರ್ಷ ಯಾರು ಕಾಯ್ತಾರೆ ಒಬ್ಬ ಹುಡುಗ ಔಟ್ಪುಟ್ ಆಗಿ ಅವನು ದುಡಿಯೋಕೆ? ಅಲ್ಲಿವರೆಗೂ it's a very long time for government ಅಲ್ಲ. ಈಗಿರುವಂತಹ MPಗಳು ಅಷ್ಟು ವರ್ಷ ಅಧಿಕಾರದಲ್ಲಿ ಇರ್ತಾರ ಅಂತಾನೂ ಪ್ರಶ್ನೆ ಬರುತ್ತೆ. ಸೊ ಇದೆಲ್ಲ ಆಗ್ಬಾರ್ದು ಸಮಾಜದಲ್ಲಿ. ಸರ್ಕಾರಕ್ಕೆ ಒಂದಿಷ್ಟು ಕೆಲಸ ಸರ್ಕಾರ ಮಾಡಬೇಕು ಅಂತ ಇದೆ, ಆ ಕೆಲಸಗಳು ಸರ್ಕಾರ ಮಾಡಿದ್ರೆ ಅದು ಸರ್ಕಾರ, ಇಲ್ಲ ಅದು ಸರ್ಕಾರ ಆಗಲ್ಲ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. See you in my next vlog.